ಮುಸ್ಲಿಂ ಅಲ್ವಾ ಅವನು, ಅವನು ಈ ವಿಚಾರನ ಕೇಳಬಾರ್ದು. Sameer, ಹಿಂದೂ ಹೋರಾಟಗಾರರು, ಹಿಂದೂಗಳು ನಾವೆಲ್ಲ ಇದೀವಿ ಅಲ್ವಾ, ಬಿಡಿ ನಾವೇ ಪ್ರಶ್ನೆ ಮಾಡೋಣ, ನಾವೇ ಇದಕ್ಕೆ ನ್ಯಾಯ ಒದಗಿಸೋಣ. ಧರ್ಮಸ್ಥಳದಲ್ಲಿ ಧರ್ಮ ಉಳಿಬೇಕು ಅನ್ನೋದು ನಮ್ಮ ಬೇಡಿಕೆ. ಸೌಜನ್ಯಗೆ ನ್ಯಾಯ ದೊರಕಬೇಕು. ಈ ತರ ಕೃತ್ಯಗಳು ಇನ್ನೆಲ್ಲೂ ನಡಿಬಾರ್ದು. ನಮ್ಮ ದೇಶದಲ್ಲಿ ಪ್ರಶ್ನೆ ಮಾಡಂಗೇ ಅಲ್ವಾ, ಪ್ರಶ್ನೆ ಮಾಡದೇ ತರ ಅದನ್ನ ವೈರಲ್ ಮಾಡ್ತಾರೆ. ಆ ವ್ಯಕ್ತಿನ ದೇಶದ್ರೋಹಿ ಅನ್ನೋದು, ಧರ್ಮದ್ರೋಹಿ ಅನ್ನೋದು, ಬರೀ ಇಷ್ಟೇನಾ ನಿಮ್ಮ ಯೋಗ್ಯತೆ? ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಕಳೆದ ಒಂದು ನಾಲ್ಕೈದು ದಿನದಿಂದ ಒಂದು ವಿಚಾರ ತುಂಬ ಚರ್ಚೆ ನಡೀತಾ ಇದೆ. ಅದು ಏನಪ್ಪ ಅಂತಂದರೆ, ಧರ್ಮಸ್ಥಳದಲ್ಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಒಂದು ಏನು ಅತ್ಯಾಚಾರ ಆಗಿ ಕೊಲೆಯಾಗಿರುತ್ತೆ Soujanya ಅಂತ. ಆ ಹುಡುಗಿಯ ಒಂದು ಕೇಸ್ ಬಗ್ಗೆ ತುಂಬ ಚರ್ಚೆಗೆ ಬಂದಿದೆ ಇತ್ತೀಚೆಗೆ, ಅಂದರೆ ಈಗ ಒಂದು ವಾರದಿಂದ. ಏನಂದರೆ, ಆರೋಪಿಗಳು ಇನ್ನೂ ಸಿಕ್ಕಿಲ್ಲ. ಈ ಕೇಸ್ನಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಕೇಸ್ ಆಗುತ್ತೆ, ಮತ್ತು ವಿಚಾರಣೆ ಎಲ್ಲ ನಡೆದು ಈ ವ್ಯಕ್ತಿ ಆ ಕೊಲೆ ಹಾಗೂ ಅತ್ಯಾಚಾರ ಮಾಡಿಲ್ಲ ಅಂತ ಅವನನ್ನು ಬಿಡುಗಡೆ ಮಾಡ್ತಾರೆ. ಹಾಗಾದರೆ ನಿಜವಾದ ಕೊಲೆ ಆರೋಪಿಗಳು ಯಾರು, ನಿಜವಾದ ಅತ್ಯಾಚಾರಿಗಳು ಯಾರು? ಈ ಪ್ರಶ್ನೆ ಈಗ ಯಾಕೆ ಮತ್ತೆ ಶುರುವಾಯಿತು ಅಂತಂದರೆ, ಈಗ ಮೊನ್ನೆ Sameer ಎಮ್ ಡಿ ಅಂದ್ಬಿಟ್ಟು ಒಬ್ಬ ಯೂಟ್ಯೂಬರು, ಅವರು ಈ ವಿಚಾರದ ಬಗ್ಗೆ ತುಂಬ ಡೀಟೇಲಾಗಿ, ಅಂದರೆ ನಿಜವಾಗ್ಲೂ ಆ ವಿಡಿಯೋನ ನೀವು ನೋಡಿ ಎಷ್ಟು ಚೆನ್ನಾಗಿ ಆ ವಿಡಿಯೋನ, ಆ ವಿಚಾರನ, ಒಂದು ಕತೆ ಎಷ್ಟು ನೀಟಾಗಿ ಹೇಳ್ಕೊಂಡು ಬಂದಿದ್ದಾರೆ ಅಂತಂದರೆ ಪ್ರತಿಯೊಬ್ಬರಿಗೂ ಆ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಈಗ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಯಾವ್ದಾದ್ರು ವಿಚಾರ ಮಾತಾಡಬೇಕಾದ್ರೆ ಇಲ್ಲಿ ಧರ್ಮ ಜಾತಿ ನೋಡಿಕೊಂಡು ಮಾತಾಡೋ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದು ನೋಡಿ, ಅವನೊಬ್ಬ ಮುಸ್ಲಿಂ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಆ ಕೊಲೆ, ಏನು ಅವನು ಆರೋಪಿ ಯಾವ ವಿಚಾರ ಮಾತಾಡ್ತಾ ಇದ್ದಾನೆ ಅನ್ನೋ ವಿಚಾರನೇ ಬಿಟ್ಬಿಟ್ಟು ಇವನೊಬ್ಬ ಹಿಂದೂ ವಿರೋಧಿ, ಇವನೊಬ್ಬ ಮುಸ್ಲಿಮು, ಮತ್ತು ಇವನು ನಮ್ಮ ಧರ್ಮದ ವಿಚಾರದಲ್ಲಿ ತಪ್ಪಾಗಿ ಮಾತಾಡ್ತಾವನೆ ಅಂತ ಹೇಳ್ತಾ ಇದ್ದಾರೆ. ಸರಿ ಆಯಿತು, ಆದರೆ ಫಸ್ಟು ನೀವು ಅವನು ಏನು ಮಾತಾಡಿದ್ದಾನೆ ಅನ್ನೋ ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ಆ ವಿಡಿಯೋದಲ್ಲಿ ಆ ಹುಡುಗ ಹೇಳಿರೋದು ಕೇವಲ ಆ Soujanya ಬಗ್ಗೆ, ಆ Soujanya ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋ ಒಂದೇ ಕಾರಣ ಇಟ್ಕೊಂಡು ಅವನು ಹೇಳಿರೋದೇ ಹೊರತು ಇನ್ಯಾವುದೇ ಬೇರೆ ರೀತಿ ಮಾತುಗಳು ಅವನ ವಿಡಿಯೋಲಿ ಇಲ್ಲ.
ಆದರೆ ಈ ಅವನು ಹೇಳಿರೋವಂಥ ವಿಚಾರನ ದಿಕ್ತಪ್ಪಿಸಿ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಏನೇನೋ ಪೋಸ್ಟ್ಗಳಾಕಿ ಇವನು ಹಿಂದೂ ವಿರೋಧಿ ಹಾಗೆ ಹೀಗೆ ಅಂತ ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಒಂದು ಹೆಣ್ಮಗು ಅತ್ಯಾಚಾರ ಆಗಿ ಕೊಲೆಯಾಗಿದೆ. ಅವ್ರ ಮನೆಯವ್ರಿಗೆ ಆ ನೋವು, ಅದು ಅನುಭವಿಸಿದವ್ರಿಗೆ ಆ ನೋವು ಗೊತ್ತು. ನಮ್ಮ ದೇಶದಲ್ಲಿ ಇಂಥ ಒಂದು ಏನು ರೇಪು, ಈ ಮರ್ಡರು, ಇದು ಒಂಥರ ತುಂಬ ನೋವುಂಟು ಮಾಡ್ತದೆ. ಯಾಕಂದರೆ ಅದೆಲ್ಲ ಅವರ ಮನೆಯವ್ರುಗಳು ಆ ನೋವನ್ನ ಅನುಭವಿಸಿ ಅವ್ರಿಗೆ ಕಣ್ಣೆದುರಿಗೆ ಮಕ್ಕಳುಗಳಿಗೆ ಈ ಥರ ಆದಾಗ ಅವ್ರಿಗೆ ಆ ನೋವು ಒಂಥರ ಅದು ನೋಡಿ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಆ ಥರ ಅವರು ಅನುಭವಿಸಿರೋರ್ಗೆ ಗೊತ್ತಿರುತ್ತೆ ಆ ಫೀಲು. ಈಗ ನಾವು ಕೊಲೆ ಆಗಿರುವ Soujanya ಪರವಾಗಿ ನಾವು ಬೆಂಬಲ ಕೊಡಬೇಕು ಅಥವಾ ಕೊಲೆ ಮಾಡಿರೋ ಆರೋಪಿಗಳು ಯಾರು ಗೊತ್ತಿಲ್ಲ, ಯಾರೇ ಆಗಿರ್ಬೋದು ಯಾರೇ ಆಗಿರ್ಬೋದು ಒಬ್ಬ ದೊಡ್ಡ ರಾಜಕಾರಣಿ ಮಗನೇ ಆಗಿರ್ಬೋದು ಅಥವಾ ಇನ್ನೊಬ್ಬ ಯಾರೇ ಆಗಿರ್ಬೋದು, ಆರೋಪಿ ಪರ ನಿಂತ್ಕೋಬೇಕು ಅಥವಾ ನಾವು ನ್ಯಾಯದ ಪರ ನಿಂತ್ಕೋಬೇಕು. ಈಗ ಏನಂದರೆ Soujanya ಅವ್ರಿಗೆ ನ್ಯಾಯ ದೊರಕಬೇಕು ಅನ್ನೋದು. ಈಗ Sameer ಅವರು ಏನು ಒಂದು ಯೂಟ್ಯೂಬ್ ವಿಡಿಯೋ ಮಾಡಿದ್ದಾರೆ, ಅದರಲ್ಲಿ ಹೇಳಿರೋದಷ್ಟೇ. ಅದರಿಂದ ನಾವು ಸಹ Sameer ಅವ್ರಿಗೆ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತೀವಿ. ಯಾಕಂದರೆ ಅವ್ರು ಹೇಳಿರೋ ವಿಚಾರ ತುಂಬ ಚೆನ್ನಾಗಿದೆ. ಬೇಕಾದರೆ ಮತ್ತೊಂದು ಸಲ ಅವ್ರ ವೀಡಿಯೋನ ನೀವು ಹೋಗಿ ನೋಡಿ, ಯೂಟ್ಯೂಬಲ್ಲಿದೆ ನೋಡಿ, ಅವ್ರು ಏನು ಹೇಳಿದರೆ ಪೂರ್ತಿ ಕೇಳಿ. ಸುಮ್ಮನೆ ಈ ವಿಚಾರದಲ್ಲಿ ಜಾತಿ ಧರ್ಮನ ತಂದು ಏನೇನೋ ಮಾಡಬೇಡಿ. ಯಾಕಂದರೆ ಇಲ್ಲಿ ಆ ಏನು ಆ ಕೇಸ್ ಇದೆ, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಇದೆ. ಅದನ್ನು ಆ ಹುಡುಗ ಪ್ರೂವ್ ಮಾಡೋಕ್ಕೆ ಸಲುವಾಗಿ ಮತ್ತೆ ಆ ಕೇಸ್ ತನಿಖೆ ನಡಿಬೇಕು, ಆ ಏನು ಆ ಸೌಜನ್ಯಗೆ ನ್ಯಾಯ ದೊರಕಬೇಕು ಅನ್ನೋ ಉದ್ದೇಶದಲ್ಲಿ ಆ ಹುಡುಗ ಮಾತಾಡಿದ್ದಾರೆ. ಅದರಿಂದ ಇದನ್ನು ತುಂಬ ಜನ ಈ ವಿಚಾರನ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಮಹೇಶ್ ಶೆಟ್ಟಿ ಅನ್ನೋರು ಹಾಗೆ ತುಂಬ ಜನ ಇದ್ದಾರೆ ಈ ವಿಚಾರದ ಬಗ್ಗೆ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. Soujanya ಕೇಸ್ ಅಲ್ಲದೇ ಇನ್ನೂ ನಾಲ್ಕೈದು ಕೊಲೆಗಳಾಗಿ ಅಲ್ಲಿ ಆ ಕೇಸ್ಗಳ ಬಗ್ಗೆನೂ ತನಿಖೆ ನಡೀತಾ ಇದೆ. ಅಂದರೆ ಯಾವುದಾದ್ರು ಸಹ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ. ಹಾಗಾಗಿ ದಯವಿಟ್ಟು ಇಲ್ಲಿ ಒಂದು ವಿಚಾರನ ಯಾರೇ ಆಗಲಿ, ಯಾವ ಧರ್ಮದವರೇ ಆಗಲಿ, ಒಂದು ವಿಚಾರದ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ ಅಂತಂದರೆ ಅಲ್ಲಿಗೆ ಸುಮ್ಮನೆ ಜಾತಿ ಧರ್ಮನ ತಂದು ಆ ಏನೋ ಒಂದು ಬೇರೆ ರೀತಿ ಬಿಂಬಿಸುವಂಥ ಕೆಲಸನ ಮಾಡಬೇಡಿ. ಸೋಷಿಯಲ್ ಮೀಡಿಯಾ ನಿಜವಾಗ್ಲೂ ಒಂದು ಒಳ್ಳೆ ಪವರ್ ಇದೆ. ಯೂಟ್ಯೂಬಲ್ಲಿ ಈ ಥರ ವಿಚಾರಗಳನ್ನ ನಿಜವಾಗ್ಲೂ ಚರ್ಚೆ ಮಾಡಿ ಆ ಹುಡುಗ ಆ ವಯಸ್ಸಿಗೆ ತುಂಬ ಧೈರ್ಯವಾಗಿ ಈ ಕೆಲಸ ಮಾಡಿದ್ದಾನೆ. ಅವನಿಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅವನಿಗೆ ಬೆಂಬಲ ಕೊಡಿ. ನಿಜವಾದ ಆರೋಪಿ ಯಾರೇ ಆಗಲಿ ಅವ್ರಿಗೆ ಶಿಕ್ಷೆ ಆಗಲಿ, ಇಷ್ಟೇ. ಇದೊಂದು ಕಾರಣಕ್ಕೋಸ್ಕರ ಇದನ್ನು ನಾನು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತಾಯಿತು. ಇದ್ರ ಬಗ್ಗೆ ನಾನು ಒಂದೆರಡು ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾತಾಡಿದ್ದೀನಿ. ಸ್ನೇಹಿತರೆ, ನಮ್ಮ ಬೆಂಬಲ Soujanya ಅವ್ರಿಗೆ ಒಂದು ನ್ಯಾಯ ಒದಗಿಸ್ಬೇಕು, Soujanya ಅವ್ರ ಮನೆಯವ್ರಿಗೆ ನ್ಯಾಯ ದೊರಕಬೇಕು, ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದೊಂದೇ ನಮ್ಮ ಗುರಿ. ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋರು ಈ ವಿಚಾರದ ಬಗ್ಗೆ ತುಂಬ ವರ್ಷಗಳಿಂದ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಸಹ ಈ ವಿಚಾರದಲ್ಲಿ ತುಂಬ ನೋವುಗಳನ್ನು ಅನುಭವಿಸಿದ್ದಾರೆ. ಅಂದರೆ ಅದೇ ಅಷ್ಟು ಪವರ್ಫುಲ್ ಇರೋ ವ್ಯಕ್ತಿಗಳು ತೊಂದರೆನ ಈ ವಿಚಾರ ಯಾರು ಎತ್ತುತ್ತಾರೆ ಅವ್ರಿಗೆಲ್ಲ ತೊಂದರೆ ಕೊಡ್ತಾನೇ ಇದ್ದಾರೆ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಧರ್ಮ ಉಳಿಬೇಕು. ಶ್ರೀ ಮಂಜುನಾಥ ಸ್ವಾಮಿ ನಿಜವಾಗಲೂ ಯಾರು ಆರೋಪಿ ಇದ್ದಾರೆ ಅವ್ರಿಗೆ ಮಂಜುನಾಥ ಸ್ವಾಮಿನೇ ಶಿಕ್ಷೆ ಕೊಡಲಿ ಅನ್ನೋದು ನಮ್ಮ ಬೇಡಿಕೆ. ಧರ್ಮಸ್ಥಳದಲ್ಲಿ ಧರ್ಮ ಉಳಿಬೇಕು ಅನ್ನೋದು ನಮ್ಮ ಬೇಡಿಕೆ. ಸೌಜನ್ಯಗೆ ನ್ಯಾಯ ದೊರಕಬೇಕು. ಸ್ನೇಹಿತರೆ, ನಮ್ಮ ಈ ವಿಡಿಯೋಗೆ ಬೆಂಬಲಿಸಿ ಹಾಗೂ Sameer ಎಮ್ ಡಿ ಅವ್ರಿಗೂ ಸಹ ಎಲ್ಲರ ಬೆಂಬಲ ಇರಲಿ. ಅವರು ನ್ಯಾಯಯುತವಾಗಿ ಹೋರಾಟ ಮಾಡ್ತಾಯಿದ್ದಾರೆ. ಮತ್ತು ಗಿರೀಶ್ ಮಠಣ್ಣವರು ಅವರು ಸಹ ಈ ವಿಚಾರದಲ್ಲಿ ಯಾರೋ Sameer ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ನಾವು ಸಹ ನಮ್ಮ ಕಡೆಯಿಂದ Sameer ಅವ್ರಿಗೆ ಹಾಗೂ Sameer ಅವ್ರಿಗೆ ಅನ್ನೋದಷ್ಟೇ ಅಲ್ಲ, Sameer ಅವ್ರ ವಿಚಾರ ಇರಲಿ, Soujanya ವಿಚಾರದಲ್ಲಿ ನ್ಯಾಯ ದೊರಕೋವರೆಗೂ ನಾವು ಸಹ Soujanya ಕೇಸ್ಗೆ ನಮ್ಮ ಬೆಂಬಲವನ್ನು ಕೊಡೋಣ. ಮತ್ತೆ ಈ ಕೇಸು ಓಪನ್ ಆಗಿ ಆ ಸೌಜನ್ಯಗೆ ನ್ಯಾಯ ದೊರಕಬೇಕು ಅನ್ನೋದು ನಮ್ಮ ಆಸೆ. ಈ ಥರ ಕೃತ್ಯಗಳು ಇನ್ನೆಲ್ಲೂ ನಡಿಬಾರ್ದು. ದಯಮಾಡಿ ಎಲ್ಲರೂ Soujanya ವಿಚಾರದಲ್ಲಿ ಈ ಕೇಸ್ಗೆ ಸೌಜನ್ಯಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ದೇಶದಲ್ಲಿ ಪ್ರಶ್ನೆ ಮಾಡೋಂಗೆ ಅಲ್ವಾ? ಪ್ರಶ್ನೆ ಮಾಡಿದವ್ರ ಮೇಲೆಲ್ಲ ಕೇಸ್ ಹಾಕ್ತಾರ? ನಾವೇನಾದ್ರು ಹಿಟ್ಲರ್ ಆಡಳಿತದಲ್ಲಿದ್ವಾ? ಯಾವ್ದಾದ್ರು ವಿಚಾರ ಒಂದು ಪ್ರಶ್ನೆ ಮಾಡದೇ ತಡ ಅದನ್ನು ವೈರಲ್ ಮಾಡ್ತಾರೆ. ಅವು ಆ ವ್ಯಕ್ತಿನ ದೇಶದ್ರೋಹಿ ಅನ್ನೋದು, ಧರ್ಮದ್ರೋಹಿ ಅನ್ನೋದು, ಬರೀ ಇಷ್ಟೇನಾ ನಿಮ್ಮ ಯೋಗ್ಯತೆ? ಮಾಡಿರಿ, ನೀವು ಮಾಡಿರಿ ಒಳ್ಳೆ ಕೆಲಸನ, ನೀವು ಪ್ರಶ್ನೆ ಮಾಡಿರಿ. ನೀವು ಆ ವ್ಯಕ್ತಿ ಯಾವ ವಿಚಾರ ಪ್ರಶ್ನೆ ಮಾಡಿದ್ದಾರೆ ಅನ್ನೋದನ್ನು ಬಿಟ್ಬಿಟ್ಟು ಅವನ ಜಾತಿ ಯಾವುದು, ಅವನ ಧರ್ಮ ಯಾವುದು ಅಂತ ಹುಡುಕ್ತಿರಲ್ಲ, ನಾಚಿಕೆ ಆಗಲ್ವಾ? ಹಾಂ, ಅವನು ಎಂಥ ಒಳ್ಳೆ ಕೆಲಸ ಮಾಡಿದ್ದಾನೆ, ಅವನ ವಯಸ್ಸಿಗೆ ವಯಸ್ಸಿಗೆ ಮೀರಿದಂಥ ಕೆಲಸ ಮಾಡಿದ್ದಾನೆ ಕಣ್ರಿ. ನೋಡ್ರಿ ಆ ವಿಡಿಯೋ ನೋಡ್ರಿ, ನೋಡ್ರಿ ಫಸ್ಟು. ಕೇವಲ ಮುಸ್ಲಿಂ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಸಮೀರ್ನ ವಿರೋಧ ಮಾಡ್ತಿದ್ದಾರೆ. ಆಯಿತು ಕಣ್ರಿ, ಆಯಿತು, ಮುಸ್ಲಿಂ ಅಲ್ವಾ ಅವನು, ಅವನು ಈ ವಿಚಾರನ ಕೇಳಬಾರ್ದು. Sameer ಅವನಿಗೆ ಈ ವಿಚಾರ ಕೇಳೋ ಹಕ್ಕಿಲ್ವಾ? ನಮ್ಮ ದೇಶದವನಲ್ವಾ ಅವನು? ಒಬ್ಬ ಮುಸ್ಲಿಂ ಆದ ತಕ್ಷಣ ಒಂದು ಹುಡುಗಿಗಾಗಿರೋ ಅನ್ಯಾಯನ ಅವನು ಪ್ರಶ್ನೆ ಮಾಡಿದ್ರೆ ತಪ್ಪ? ಆಯಿತು, ಹಿಂದೂ ಹೋರಾಟಗಾರರು, ಹಿಂದೂಗಳು ನಾವೆಲ್ಲ ಇದ್ದೀವಿ ಅಲ್ವಾ, ಬಿಡಿ, ನಾವೇ ಪ್ರಶ್ನೆ ಮಾಡೋಣ, ನಾವೇ ಇದಕ್ಕೆ ನ್ಯಾಯ ಒದಗಿಸೋಣ. ಆ ಹುಡುಗ ಮಾಡಿರೋದು ಸರಿ ಇದೆ, ಆದರೆ ನೀವು ಅವನು ಬೆಂಬಲ ಕೊಡದೇ ಹೋದರೂ ಪರವಾಗಿಲ್ಲ, ಈ ಹೋರಾಟನ ನೀವೇ ಮಾಡಿ, ಹಿಂದೂ ಹೋರಾಟಗಾರರೇ ಮಾಡಿ, ಸರಿಯಾದ ಆರೋಪಿಗೆ ಶಿಕ್ಷೆ ಕೊಡಿಸಿ.
ಎಲ್ಲ ಸೇರಿಕೊಂಡು ಹಿಂದೂ ಹೋರಾಟಗಾರರು ಯಾರ್ಯಾರಿದ್ದೀರಿ ಎಲ್ಲರೂ ಸೇರಿಕೊಂಡು ಒಂದು ಒಗ್ಗಟ್ಟಾಗಿ ಹೋಗಿ ಒಂದು ಹೋರಾಟ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನಿಜವಾದ ಆರೋಪಿಗೆ ಶಿಕ್ಷೆ ಕೊಡಿಸ್ರಿ. ಅವನು ಯಾವನೇ ಆಗಲಿ ತಪ್ಪು ಮಾಡಿರೋನು, ಅವನು ಎಂಥ ದೊಡ್ಡ ಅಧಿಕಾರದಲ್ಲಿರೋ ಮಗನೇ ಆಗಲಿ, ಅವರ ಮಕ್ಕಳಾಗಲಿ, ಇನ್ನೊಬ್ಬರಾಗಲಿ, ಅವ್ರಿಗೆ ಶಿಕ್ಷೆ ಆಗಬೇಕು. ಆ ಶಿಕ್ಷೆನ ನೀವೇ ಕೊಡಿಸಿ. ಏನೋ ಆ ಹುಡುಗ ಮಾತಾಡ್ದ ಅಂದ ತಕ್ಷಣ ನೀವು ಅವನ್ನ ವಿರೋಧ ಮಾತಾಡೋಕ್ಕೆ ನಿಮ್ಗೆಲ್ಲರಿಗೂ ಕೋಪ ಬರುತ್ತೆ. ಅದೇ ನ್ಯಾಯ ಕೊಡಿಸೋದ್ರ ಬಗ್ಗೆ, ಅವ್ರ ಬಗ್ಗೆ, ಅವ್ರ ಜೊತೆ ಹೋರಾಟ ಮಾಡೋದಕ್ಕೆ, ಆ ವಿಚಾರದ ಬಗ್ಗೆ ಹೋರಾಟ ಮಾಡೋಕ್ಕೆ ನಿಮ್ಮ ಕೈಲಾಗಲ್ವಾ? ಮಾಡಿ. ಯಾರು ಮಾಡಿದ್ರು ಒಳ್ಳೆ ತಾನೆ. ಒಳ್ಳೆ ಕೆಲಸ ಅವ್ನು ಮಾಡ್ತಾ ಇದ್ದಾನೆ, ಒಳ್ಳೆ ಕೆಲಸಕ್ಕೆ ಬೆಂಬಲ ಕೊಡಿ. ನೀವು ಮಾಡಲಿಲ್ವಾ, ಒಳ್ಳೆ ಕೆಲಸಕ್ಕೆ ಬೆಂಬಲ ಕೊಡಿ ಅಷ್ಟೇ. ಸ್ನೇಹಿತರೆ, ಇದು ನನ್ನ ಮನಸ್ಸಲ್ಲಿ ಏನೋ ಒಂದು ನಾಲ್ಕು ಮಾತಾಡಬೇಕು ಅನ್ನಿಸ್ತು, ಇದು ನನ್ನ ಅಭಿಪ್ರಾಯ. ಈ ವಿಚಾರದಲ್ಲಿ ನಿಮಗೇನಾದ್ರು ಹೇಳಬೇಕು ಅನ್ಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.